ಓಂ ಶ್ರೀ ಮಾತ್ರೇ ನಮಃ. ನಾವು ಲಲಿತಾ ಸಹಸ್ರನಾಮದ ಅರ್ಥವನ್ನು 38ನೇ ಶ್ಲೋಕದಿಂದ ಹೇಳ್ಕೊಳ್ಳೋಣ. ಓಂ ಮೂಲಾಧಾರೈಕ ನಿಲಯ. ಮೂಲಾಧಾರ ನಮ್ಮ ಮಾನವ ಶರೀರದಲ್ಲಿ ಷಟ್ ಚಕ್ರಗಳು, 6 ಚಕ್ರಗಳಿರುತ್ತವೆ. ಅದರಲ್ಲಿ ಕೆಳಗಿರುವಂತಹ ಮೊದಲನೇ ಚಕ್ರ ಮೂಲಾಧಾರ ಚಕ್ರ. ಮೂಲಾಧಾರದಲ್ಲಿ 4 ದಳಗಳಿಂದ ಒಂದು ಪದ್ಮ ಇರುತ್ತದೆ. ಆ ಮಧ್ಯ ಪ್ರದೇಶದಲ್ಲಿ ಯಾವಾಗಲೂ ನಿದ್ರಾವಸ್ಥದಲ್ಲಿ ಇರುವಂತಹ ಕುಂಡಲಿನಿ ಶಕ್ತಿ ಇರುತ್ತದೆ. ಅಲ್ಲಿ ದೇವಿ ಒಬ್ಬಳೇ ಇರ್ತಾಳೆ. ಅದೇ ಮೂಲಾಧಾರ, ಮೂಲಾಧಾರ ನಿಲಯ. ಆ ಆಧಾರದಲ್ಲಿ ತಾನು ಕೂತ್ಕೊಂಡಿರುವಂತಹ ಮಾತಿಗೆ ನನ್ನ ನಮಸ್ಕಾರಗಳು. 6 ಚಕ್ರಗಳು, ಒಂದು ಮೂಲಾಧಾರ ಚಕ್ರ, ಎರಡನೆಯದು ಸ್ವಾಧಿಷ್ಠಾನ ಚಕ್ರ. ಮೂಲಾಧಾರ ಚಕ್ರ ಭೂಮಿ ತತ್ವ, ಸ್ವಾಧಿಷ್ಠಾನ ಚಕ್ರ ಅಗ್ನಿತತ್ವ, ಮಣಿಪೂರಕ ಚಕ್ರ ಜಲತತ್ವ, ಅನಾಹತ ಚಕ್ರ ವಾಯುತತ್ವ, ವಿಶುದ್ಧಿ ಚಕ್ರ ಆಕಾಶ ತತ್ವ, ಮತ್ತೆ ಆಜ್ಞಾ ಚಕ್ರ ಮನಸ್ತತ್ವವನ್ನು ಹೊಂದಿರುತ್ತವೆ. ಸೊ ಈ 6 ಚಕ್ರಗಳು ಬೇರೆ ಬೇರೆ ತತ್ವಗಳು ಒಳಗಡೆ ಇದ್ರೂ, ಅಂದ್ರೆ ಅದರಲ್ಲಿ ಅಡಕವಾಗಿದ್ರು ಕೂಡ, ಬೇರೆ ಅಂದ್ರೆ ಪಂಚಭೂತಗಳು ಮತ್ತೆ ಮನಸ್ತತ್ವ ಎಲ್ಲ ಕೂಡಿ 6 ಚಕ್ರಗಳು ಆಗಿರುತ್ತವೆ. ಮೊದಲನೇದು ಮೂಲಾಧಾರ ಚಕ್ರ, ಅದರಲ್ಲಿ ಇರುವಂತಹ ದೇವಿಗೆ ನನ್ನ ನಮಸ್ಕಾರಗಳು. ಬ್ರಹ್ಮಗ್ರಂಥಿ ವಿಭೇದಿನಿ ಅಂದ್ರೆ ಬ್ರಹ್ಮಗ್ರಂಥಿ ಒಂದು ಮಾಯೆ, ಆಕ್ಚುಲಿ ಮಾಯೆಯಿಂದ ಮುಚ್ಚಿರುವಂತಹ ಒಂದು ಬುದ್ಧಿ ಸ್ವರೂಪ, ಅದನ್ನ ತೊಲಗಿಸುವಂತಹ ಜ್ಞಾನ ಅದೇ ಬ್ರಹ್ಮಗ್ರಂಥಿ. ಅದನ್ನು ಭೇದಿಸಿಕೊಂಡು ಮೇಲಕ್ಕೆ ಹೋಗ್ತಾಳೆ. ಅಂತಹ ದೇವಿಗೆ ನನ್ನ ನಮಸ್ಕಾರಗಳು. ಬ್ರಹ್ಮಗ್ರಂಥಿಯನ್ನೇ ಭೇದಿಸುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಮತ್ತೆ ಮಣಿಪೂರಾಂತರುದಿತ, ಇದು ನಾಭಿ ಪ್ರದೇಶದಲ್ಲಿ ಇರುವಂತಹ ಕಮಲ, ಅದಕ್ಕೆ ಮಣಿಪೂರಕ ಅಂತಾನು ಅಂತಾರೆ. ಅದರಲ್ಲಿ ದೇವಿ ರತ್ನಾಲಂಕೃತಳಾಗಿರುತ್ತಾಳೆ. ಅಂತಹ ದೇವಿಗೆ ನನ್ನ ನಮಸ್ಕಾರಗಳು. ವಿಷ್ಣು ಗ್ರಂಥಿ ವಿಭೇದಿನಿ, ಈ ಮಣಿಪೂರಕ ಚಕ್ರ ಉಪರಿಭಾಗದಲ್ಲಿ ಇರುವಂತಹ ವಿಷ್ಣು ಗ್ರಂಥಿಯನ್ನ ಭೇದಿಸಿಕೊಂಡು ಸಾಕ್ಷಾತ್ಕಾರ ಕೊಡುವಂತಹ ಪರಾಶಕ್ತಿಗೆ ನನ್ನ ನಮಸ್ಕಾರಗಳು. ವಿಷ್ಣು ಗ್ರಂಥಿ ವಿಭೇದಿನಿ, ಬ್ರಹ್ಮಗ್ರಂಥಿ ಆಯ್ತು, ಈಗ ವಿಷ್ಣು ಗ್ರಂಥಿ. ಆಮೇಲೆ ಆಜ್ಞಾ ಚಕ್ರಾಂತರಾಳಸ್ಥ, ಇದು ದ್ವಿದಳ ಪದ್ಮದಲ್ಲಿ ಇರುತ್ತದೆ. ಅದಕ್ಕೆ ಅಭಿಮಾನ ದೇವತೆ ಗುರು ಆಗಿರ್ತಾರೆ. ಅದರಲ್ಲಿ ಆಜ್ಞಾಚಕ್ರ, ಅದನ್ನೇ ಆಜ್ಞಾಚಕ್ರ ಅಂತಾರೆ. ಅದರಲ್ಲಿ ಸ್ಥಿತಳಾಗಿರುವಂತಹ ತಾಯಿಗೆ ನನ್ನ ನಮೋ ವಾಕಗಳು, ನಮಸ್ಕಾರಗಳು. ಆಜ್ಞಾ ಚಕ್ರಾಂತ ರಾಳಸ್ಥ, ಅದರ ಒಳಗಿರುವಂತಹ ದೇವಿಗೆ ನನ್ನ ನಮಸ್ಕಾರಗಳು. ಅದಾದ್ಮೇಲೆ ಇರೋದೇ ರುದ್ರಗ್ರಂಥಿ ವಿಭೇದಿನಿ. ಈ ರುದ್ರಗ್ರಂಥಿ ಹೃದಯ ಸ್ಥಾನದಲ್ಲಿ ಈ ಅನಾಹತ ಚಕ್ರ ಏನಿರುತ್ತಲ್ಲ ಅದನ್ನ ಅದರಲ್ಲಿದ್ದುಕೊಂಡು ರುದ್ರಗ್ರಂಥಿಯನ್ನ ಭೇದಿಸಿಕೊಂಡು ಪರಮೇಶ್ವರಿ ದರ್ಶನ ಕೊಡ್ತಾಳೆ. ರುದ್ರಗ್ರಂಥಿ ಅಂದ್ರೆ ಹೃದಯ ಸ್ಥಾನದಲ್ಲಿ ಅನಾಹತ ಚಕ್ರ ಸ್ಥಾನದಲ್ಲಿ ಇರುವಂತಹ ರುದ್ರಗ್ರಂಥಿಯನ್ನ ಭೇದಿಸಿಕೊಂಡು ದರ್ಶನ ಕೊಡುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಕೊನೆಯದು ಬಂತು ಸಹಸ್ರಾರಾಂಬುಜಾರೂಢ. ನೋಡಿ, ಈ ಬ್ರಹ್ಮರಂಧ್ರ ಏನಿರುತ್ತಲ್ಲ ಅದಕ್ಕೆ ಅಧೋಭಾಗದಲ್ಲಿ ಸಹಸ್ರ ದಳಗಳಿಂದ ಇರುವಂತಹ ಒಂದು ಪದ್ಮ ಇರುತ್ತದೆ. ಸಹಸ್ರದಳ ಅಂದ್ರೆ 1000 ದಳಗಳು. ಅದರ ಒಳಗಡೆ ಅಧಿಷ್ಠಾನ ಆಗಿರುವಂತಹ ಅಧಿಷ್ಠಿತ ಅಂತ ಹೇಳ್ಬೋದು, ಆಗಿರುವಂತಹ ಪರಮೇಶ್ವರಿಗೆ ನನ್ನ ಅಂಜಲಿ ಅಂದ್ರೆ ನಮಸ್ಕಾರಗಳು. ಸಹಸ್ರ ಅಂಬುಜ, ಅಂಬುಜ ಅಂದ್ರೆ ಏನು? ತಾವರೆ. ಸಹಸ್ರ ಅಂದ್ರೆ ಸಾವಿರ, ಸಾವಿರ ಅಂಬುಜ ಅಂದ್ರೆ ಪೆಟಲ್ಸ್ ಅಂದ್ರೆ ಆ ದೇವಿಯ ಸ್ಥಾನ, ಕೂತ್ಕೊಂಡಿರುವಂತಹ ಸ್ಥಾನದಲ್ಲಿ 1000 ಪೊಕ್ಕಳಗರಿಂದ ಇರುವಂತಹ ಒಂದು ಕಮಲವಿರುತ್ತದೆ, ಅದರಲ್ಲಿ ಮಧ್ಯದಲ್ಲಿ ಕೂತ್ಕೊಂಡಿರುತ್ತಾಳೆ. ಅದಕ್ಕೆ ಸಹಸ್ರ ಆರಾಂಬುಜ ರೂಢ, ಕೂತ್ಕೊಂಡಿರುವಂತಹ ದೇವಿಗೆ ನನ್ನ ನಮಸ್ಕಾರಗಳು. ಸುಧಾ ಸಾರಾಭಿವರ್ಷಿಣಿ. ನೋಡಿ, ಸುಧಾ ಅಂದರೆ ಅಮೃತ, ಅದರಲ್ಲಿರುವಂತಹ ಸಾರವನ್ನ ಅಭಿವರ್ಷಿಣಿ, ವರ್ಷಿಣಿ ಅಂದ್ರೆ ಮಳೆ ರೂಪದಲ್ಲಿ ಯಾವಾಗ್ಲೂ ಸುರಿಸ್ತಾ ಇರ್ತಾಳೆ. ಅಂದ್ರೆ ಸಹಸ್ರಾರ ಕರ್ಣಿಕ ಏನಿರುತ್ತಲ್ಲ ಅದರಿಂದ ಅಮೃತ ಯಾವಾಗ್ಲೂ ಸುರಿತಾನೆ ಇರುತ್ತಂತೆ. ಅಂತ ಅಮೃತ ವರ್ಷಿಣಿ ಅಂದರೆ ಭಕ್ತರಿಗೆಲ್ಲರಿಗೂ ನಿಜ ಆಶ್ರಿತ ಅವಳು. ಅಂತಹ ಅನುಗ್ರಹವನ್ನು ಕೊಡುವಂತಹ ತಾಯಿಗೆ ನನ್ನ ನಮಸ್ಕೃತಿ ಅಂದ್ರೆ ನನ್ನ ನಮಸ್ಕಾರಗಳು ಅಂತ ಅರ್ಥ. ಓಂ ತಟಲ್ಲಿತಾ ಸಮರುಚ್ಯೈ ನಮಃ.
ನೋಡಿ, ತಟಿಲ್ಲತಾ, ತಟಿ ಅಂದರೆ ಒಂದು ಮಿಂಚು, ಮಿಂಚು. ಆ ಮಿಂಚದಲ್ಲಿ ಲತಾ ಅಂದ್ರೆ ಬಳ್ಳಿ ರೂಪದಲ್ಲಿ, ಹೇಗೆ ಆಕಾಶದಲ್ಲಿ ಮಿಂಚು ಬಂದಾಗ ಒಂದು ಬಳ್ಳಿ ತರ ಒಂದು ಪ್ರಕಾಶ ನಮಗೆ ಗೋಚರ ಆಗುತ್ತದೋ ಅಂತ ಸಮರುಚ್ಚೇ ನಮಃ ಅಂದ್ರೆ ಅಜ್ಞಾನ ಮತ್ತೆ ಮಾಯೆ ಇದನ್ನೆಲ್ಲ ನಾಶ ಮಾಡುವಂತಹ ಒಂದು ಪ್ರಕಾಶವಾಗಿರುವಂತಹ ಮಿಂಚಿನಿಂದ ಯಾವಾಗಲೂ ಪ್ರಭಾಸಿತಳಾಗಿರುವಂತಹ ದೇವಿಗೆ ನನ್ನ ನಮಸ್ಕಾರಗಳು. ಷಟ್ಚಕ್ರೋಪರಿ ಸಂಸ್ಥಿತ. ನೋಡಿ, ಷಟ್ಚಕ್ರಗಳು ನಾವೇನು ಹೇಳ್ಕೊಂಡಿದ್ವಿ? ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧ, ಆಜ್ಞಾ, ನಾಮರೂಪ ನಾಮಗಳು ಇರುವಂತಹ ಈ ಆರು ಚಕ್ರಗಳ ಉಪರಿ ಭಾಗ. ಷಟ್ ಅಂದ್ರೆ ಆರು ಚಕ್ರಗಳು, ಈ ಆರು ಚಕ್ರಗಳ ಉಪರಿ ಮೇಲ್ಭಾಗದಲ್ಲಿ ಸಂಸ್ಥಿತ ಅಂದ್ರೆ ಸಹಸ್ರಾರ ಪದ್ಮದಲ್ಲಿ ಕೂತ್ಕೊಂಡಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು ಅಂತರ್ಥ. ನಾವಿಲ್ಲಿ ತನಕ ಮೊದಲು ಕ್ಲಾಸಲ್ಲಿ ಹೇಳ್ಕೊಂಡ್ಬಿಟ್ಟಿದೀವಿ, ಅದರಲ್ಲಿ ವಿವರವಾಗಿ ನಿಮಗೆ ಹೇಳಿದ್ದೀನಿ. ಇದರಲ್ಲಿ ಸಮಯ ಭಾವದಿಂದ ಸ್ವಲ್ಪ ಸ್ವಲ್ಪ ಮಾತ್ರ ತಗೊಂಡು ಹೇಳಿದ್ದೀನಿ. ಷಟ್ ಚಕ್ರೋಪರಿ ಸಂಸ್ಥಿತ, ಆರು ಚಕ್ರಗಳ ಮೇಲೆ ಕೂತ್ಕೊಂಡಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಮಹಾಶಕ್ತಿ, ಎಂತಹ ದೇವಿ, ಅವಳು ಇಲ್ಲದೆ ಯಾವುದು ಸೃಷ್ಟಿನೇ ಆಗೋದಿಲ್ಲ ಅಂತ ಮೊದಲನೇ ನಮ್ಮ ಸೌಂದರ್ಯಲಹರಿಯ ಮೊದಲನೇ ಶ್ಲೋಕದಲ್ಲೇ ಹೇಳ್ಬಿಟ್ಟಿದಾರಲ್ವ, ಶಿವಶಕ್ತ್ಯಾ ಯುಕ್ತೋ ಅಂತ. ಮಹತ್ತರವಾಗಿರುವಂತಹ ಶಕ್ತಿ ಸ್ವರೂಪಿಣಿ ಅವಳು ಶಿವನಿಂದ ಕೂಡಿದರೆ ಮಾತ್ರ ಪ್ರಪಂಚ ಸೃಷ್ಟಿಯಾಗುತ್ತದೆ ಅಂತ ಅರ್ಥ. ನೆಕ್ಸ್ಟ್ ಕುಂಡಲಿನ್ಯೈ ನಮಃ. ನೋಡಿ, ಮೂಲಾಧಾರ ಚಕ್ರದಲ್ಲಿ ಸುತ್ತುಕೊಂಡು ಇರುವಂತಹ ಒಂದು ಸರ್ಪಾಕೃತಿ, ಆ ಕುಂಡಲಿನಿ ಶಕ್ತಿ ರೂಪಿಣಿ ಆಗಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಕುಂಡಲಿನಿ ಅಂದರೆ ಅದೇ, ನಾವು ಯಾವಾಗ ಧ್ಯಾನ ಮುಕ್ತರಾಗ್ತೀವೋ, ಧ್ಯಾನದಲ್ಲಿ ಕೂತ್ಕೊಂಡಿರ್ತೀವೋ ಆವಾಗ ಮೂಲಾಧಾರ ಚಕ್ರದಿಂದ ಮೇಲಕ್ಕೆ ಸಹಸ್ರಾರ ಚಕ್ರದವರೆಗೆ ಒಂದು ಪ್ರಯಾಣ ಆಗುತ್ತದೆ. ಅದೇ ನಮಗೆ ಪರಬ್ರಹ್ಮವನ್ನು ತೋರಿಸ್ತದೆ. ಆದರೆ ಅದು ಎಲ್ಲರಿಗೂ ಸಾಧ್ಯವಿರೋದಿಲ್ಲ. ಆ ಶ್ರೀವಿದ್ಯೆ ಉಪಾಸನೆ ಮಾಡುವವರು ಮಾತ್ರ ಮೇಲಿನ ಚಕ್ರದವರೆಗೆ ಹೋಗ್ಲಿಕ್ಕೆ ಸಾಧ್ಯವಾಗುತ್ತದೆ. ಕುಂಡಲಿನಿ ಶಕ್ತಿ ಯಾವಾಗ ಪ್ರಚೋದಿತವಾಗುತ್ತದೋ ಆವಾಗಿನಿಂದ ನಮ್ಮ ಶರೀರದಲ್ಲೇ ನಮ್ಮ ಒಂದು ನಡವಳಿಕೆನೇ ಚೇಂಜ್ ಆಗ್ಬಿಡತ್ತೆ. ಅಂದ್ರೆ ಅಭ್ಯಾಸವೇ ನಮ್ಮದು ಬದಲಾವಣೆ ಆಗ್ಬಿಡತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನಾವೆಲ್ಲರೂ ದಿನ ಒಂದ್ ಸ್ವಲ್ಪ ಹೊತ್ತಾದರೂ ಪ್ರಾಣಾಯಾಮವನ್ನು ಮಾಡಬೇಕು ಅಂತ ಹೇಳ್ತಾರೆ. ಆಜ್ಞಾಚಕ್ರದಲ್ಲಿ ನಮ್ಮ ಮನಸ್ಸನ್ನು ನಿಲ್ಲಿಸಿ ಮಾಡುವ ಧ್ಯಾನ ನಮಗೆ ಒಳ್ಳೆಯ ಆರೋಗ್ಯವನ್ನು ಕೊಡುತ್ತದೆ. ಬಿಸತಂತು ತನೀಯಸಿ, ಬಿಸತಂತು ತನೀಯಸಿ, ಇಷ್ಟು ತಂತು ರೂಪ ಅಂದ್ರೆ ತಾಮರ ತೂಡು ಒಂದಿರುತ್ತಲ್ಲ, ಅದ್ರ ಒಳಗೆ ಒಂದು ಸಣ್ಣವಾಗಿರುವಂತಹ ದಾರ, ಅದು ಸೂಕ್ಷ್ಮವಾಗಿರುತ್ತೆ ಅಮ್ಮ. ಅದು ಹೇಗಿರುತ್ತಂದ್ರೆ ನಮಗೆ ಬಹಳ ಸಣ್ಣದಿದ್ಕೊಂಡು ಅಲ್ಲಿಂದನೇ ಆ ಹೂವಿಗೆ ಎಲ್ಲ ಪ್ರಾಣವನ್ನು ಕೆಳಗಿಂದ ಶಕ್ತಿಯನ್ನ ಒಳಗಡೆಗೆ ಅದು ಸರಫರ ಮಾಡ್ತಾ ಇರತ್ತೆ. ಅಂತಹ ತನೀಯಸಿ ಬಹಳ ಸೂಕ್ಷ್ಮ ರೂಪದಲ್ಲಿ ಇರುವಂತಹ ಅದರ ತರ ಪರಮಾಣು ರೂಪದಲ್ಲಿ ಪೀತವರ್ಣದಲ್ಲಿ ಭಾಸಿಲ್ಲುವಂತಹ ತಾಯಿಗೆ ಅಂದ್ರೆ ಸೂಕ್ಷ್ಮ ರೂಪಿಣಿಗೆ ನನ್ನ ಪ್ರಣಾಮಗಳು, ನನ್ನ ನಮಸ್ಕಾರಗಳು ಅಂತ ಅರ್ಥ. ನಾವೀಗ 40ನೇ ಶ್ಲೋಕದ ತನಕ ಹೇಳ್ಕೊಂಡಿದೀವಿ. ಮುಂದಿನ ಕ್ಲಾಸ್ನಲ್ಲಿ 41ನೇ ಶ್ಲೋಕದಿಂದ ಹೇಳ್ಕೊಳ್ಳೋಣ. ಓಂ ಶ್ರೀ ಮಾತ್ರೇ ನಮಃ.